ಒಂದ್ ಕಡೆ ನಿಧಾನವಾಗಿ INDIA ಒಕ್ಕೂಟ ಮೈ ಕೊಡವಿಕೊಂಡು ಏಳ್ತಾ ಇರುವಾಗಲೇ ಇತ್ತ ಬಿಜೆಪಿ ನೇತೃತ್ವದ NDA ಒಳಗೆ ಏನಾಗ್ತಾ ಇದೆ? ಬಿಜೆಪಿಯ ಮಿತ್ರ ಪಕ್ಷಗಳು ಈವರೆಗೆ ಇದ್ದ ಹಾಗೆ ಈಗಲೂ ಮೋದಿ ಅಮಿತ್ ಶಾ ಹೇಳ್ದಂತೆ ಕೇಳಿಕೊಂಡು ಕೊಟ್ಟಷ್ಟು ಸೀಟ್ಗಳನ್ನ ತೆಗೆದುಕೊಂಡು ಕೂರೋದಕ್ಕೆ ಸಿದ್ಧ ಇದ್ದಾರಾ? ಅಥವಾ ಚುನಾವಣೆಯಲ್ಲಿ ಬಿಜೆಪಿಗೆ ಎದುರಾಗಿರುವಂತಹ ಸವಾಲುಗಳನ್ನ ನೋಡಿ ಅದರ ಮಿತ್ರ ಪಕ್ಷಗಳು ಈಗ ತಮ್ಮ ಪಾಲನ್ನ ಸರಿಯಾಗಿ ಕೊಡಿ ಅಂತ ಹಠಕ್ಕೆ ಬಿದ್ದಿವೆಯಾ? ಬಿಜೆಪಿಯ ಕನಿಷ್ಠ ಮೂವರು ಲೋಕಸಭೆ ಅಭ್ಯರ್ಥಿಗಳು ಟಿಕೆಟ್ ಘೋಷಣೆಯಾದ ಬಳಿಕ ಹಿಂದೆ ಸರಿದಿದ್ದಾರೆ. ಒಬ್ಬ ಸಂಸದರದ್ದು ಅಂತ ಹೇಳಲಾದಂತಹ ಅಶ್ಲೀಲ ವಿಡಿಯೋ ಬಹಿರಂಗ ಆಗಿದೆ. ಈ ನಡುವೆ ಬಿಜೆಪಿ ಹಿರಿಯ ಮುಖಂಡರೆಲ್ಲ ತಮ್ಮ ಹೆಸರಿನ ಜೊತೆ ಮೋದಿ ಕಾ ಪರಿವಾರ್ ಅಂತ ಬರೆದುಕೊಳ್ತಾ ಇದ್ದಾರೆ. ಉತ್ತರ ಪ್ರದೇಶ, ಮಹಾರಾಷ್ಟ್ರ, ಬಿಹಾರ, ಕರ್ನಾಟಕ ಮತ್ತಿತರ ರಾಜ್ಯಗಳಲ್ಲಿ ಬಿಜೆಪಿಗೆ ಸೀಟ್ ಹೊಂದಾಣಿಕೆ ಸವಾಲಾಗಿ ಪರಿಣಮಿಸಿದೆ. ದೇಶಾದ್ಯಂತ ಮೋದಿ ಎಡೆಬಿಡದ ಪ್ರವಾಸ ಶುರುವಾಗಿದೆ. ದೇಶದ ಉದ್ದಗಲದ ಹನ್ನೆರಡು ರಾಜ್ಯಗಳು ಮತ್ತು ಕೇಂದ್ರಾಡಳಿತ ಪ್ರದೇಶಗಳಲ್ಲಿ ಇಪ್ಪತ್ತೊಂಬತ್ತು ಕಾರ್ಯಕ್ರಮಗಳಲ್ಲಿ ಮೋದಿ ಪಾಲ್ಗೊಳ್ತಾ ಇದ್ದಾರೆ. ಚುನಾವಣೆಗಳು ಬಂದಾಗೆಲ್ಲ ನೀತಿ ಸಂಹಿತೆ ಘೋಷಣೆಗೆ ಮೊದಲು ಅಭಿವೃದ್ಧಿ ಕೆಲಸಗಳ ಶಿಲಾನ್ಯಾಸದ ನೆಪವನ್ನು ಮಾಡಿಕೊಂಡು ಜನರ ದುಡ್ಡಲ್ಲೇ ದೇಶಾದ್ಯಂತ ಪ್ರವಾಸ ಮಾಡಿ ಚುನಾವಣೆಗೆ ವೇದಿಕೆ ಸಜ್ಜುಗೊಳಿಸುವಂತಹ ತಾಲೀಮು ಈಗಲೂ ಶುರುವಾಗಿದೆ. ಪ್ರಧಾನಿಯಾದವರಿಗೆ ಬೇರೆ ಕೆಲಸನೇ ಇಲ್ಲವೇನೋ ಅನ್ನೋ ರೀತಿಯಲ್ಲಿ ಚುನಾವಣೆಯನ್ನ ಮನಸ್ಸಲ್ಲಿ ಇಟ್ಕೊಂಡು ಹೀಗೆ ಸತತ ಕಾರ್ಯಕ್ರಮಗಳನ್ನು ಹಾಕಿಕೊಳ್ಳೋದು ನಿಜಕ್ಕೂ ಒಂದ್ ರೀತಿ ವಿಚಿತ್ರ ಅಂತ ಅನ್ಸುತ್ತೆ. ಪ್ರಧಾನಿಯದ್ದೇ ಆದಂತಹ ಮಹತ್ವದ ಜವಾಬ್ದಾರಿಯನ್ನ ನಿಭಾಯಿಸೋದಕ್ಕಿಂತ ಹೆಚ್ಚಾಗಿ ಬಿಜೆಪಿ ಪರ ಸ್ಟಾರ್ ಪ್ರಚಾರಕನ ಕೆಲಸವನ್ನ ಪ್ರಧಾನಿಯವರು ನಿಭಾಯಿಸೋದು, ಅದಕ್ಕಾಗಿ ದಿನಗಟ್ಟಲೆ ಸಮಯವನ್ನ ಮೀಸಲಿಡೋದು ದೊಡ್ಡ ವಿಪರ್ಯಾಸ. ಬಿಜೆಪಿ ಕಚೇರಿಯಲ್ಲಿ ರಾತ್ರಿ ಇಡೀ ಸಭೆ ನಡೆದ್ರು ಬೆಳಿಗ್ಗೆನೆ ಕರ್ತವ್ಯಕ್ಕೆ ಹಾಜರಾದ್ರು ಅಂತ ಸುದ್ದಿ ಮಾಡುವಂತ ನ್ಯೂಸ್ ಚಾನೆಲ್ಗಳು ಈಗೂ ಬೇಕಾದಷ್ಟಿವೆ. ಈ ಬಾರಿಯಂತೂ ನಾನ್ನೂರು ಸೀಟ್ಗಳನ್ನ ಗೆಲ್ತೀವಿ ಅಂತ ಹೇಳುವಂತ ಅಬ್ಬರದ ಪ್ರಚಾರ ಬೇರೆ. ಆ ಘೋಷಣೆ ಮೋದಿಗೂ ಬಿಜೆಪಿಗೂ ದೊಡ್ಡ ಸವಾಲೇ ಆಗ್ಲಿದೆ ಅನ್ನೋದಂತೂ ಇಲ್ಲಿ ನಿಜಾನೇ. ಎಷ್ಟೋ ಪ್ರಮುಖರಿಗೆ ಈ ಸಲ ಬಿಜೆಪಿ ಟಿಕೆಟ್ ಸಿಗದೆ ಹೋಗಬಹುದು. ರಾಜ್ಯ ರಾಜಕಾರಣದಲ್ಲಿ ಆಸಕ್ತಿ ಇದ್ದವರನ್ನ ಬಲವಂತವಾಗಿ ರಾಷ್ಟ್ರ ರಾಜಕಾರಣಕ್ಕೆ ಎಳೆಯಲೂಬಹುದು. ಮೋದಿಯವರ ನಾನ್ನೂರು ಸೀಟ್ಗಳ ಮಾತಿಗಾಗಿ ಏನ್ ಬೇಕಾದ್ರೂ ನಡಿಬಹುದು. ಈ ನಾನ್ನೂರು ಸೀಟ್ಗಳ ಕುರಿತ ಬಡಾಯಿ ಇನ್ನೊಂದು ಮಗ್ಲಲ್ಲಿ ತಮಾಷೆನೂ ಇದೆ. ನಾನ್ನೂರು ಸೀಟ್ಗಳನ್ನ ಗೆಲ್ತೇವೆ ಅನ್ನುವಂಥ ಇವರ ಬಡಾಯಿಯನ್ನ ನೋಡಿದ್ರೆ ಮಿತ್ರ ಪಕ್ಷಗಳು ಲೆಕ್ಕಕ್ಕೆ ಇಲ್ಲವೇನೋ ಅನ್ನೋ ರೀತಿಯಲ್ಲಿಯೇ ಮಾತಿನ ಧಾಟಿ ಇದೆ. ಹಾಗಾದ್ರೆ NDA ಮಿತ್ರ ಪಕ್ಷಗಳು ಮೋದಿ ಅಥವಾ ಅಮಿತ್ ಶಾ ಕೊಟ್ಟದ್ದೇ ಪ್ರಸಾದ, ಕೊಡದಿದ್ರೆ ಅದು ಕೂಡ ಅವರ ಮರ್ಜಿ ಅಂತ ಅಂದ್ಕೊಂಡು ಸುಮ್ಮನೆ ಕೂತಿರುವಷ್ಟು ವೇಸ್ಟ್ ಪಾರ್ಟಿಗಳ? ಹಾಗಂತೂ ಖಂಡಿತ ಇಲ್ಲ. ಹಾಗಾಗಿ ಬಿಜೆಪಿಗೆ ನಾನ್ನೂರು ಸೀಟುಗಳನ್ನ ಗೆಲ್ಲುವಂತಹ ಸವಾಲಿಗಿಂತಲೂ ಹೆಚ್ಚಾಗಿ ಮಿತ್ರ ಪಕ್ಷಗಳನ್ನ ಸಂಭಾಳಿಸುವ ಮತ್ತು ಸರಿದೂಗಿಸುವಂತಹ ಸವಾಲು ಕೂಡ ದೊಡ್ಡದೇ ಇದೆ. ಬಿಹಾರದಲ್ಲಾಗ್ಲಿ ಮಹಾರಾಷ್ಟ್ರದಲ್ಲಾಗ್ಲಿ ಬಿಜೆಪಿ ಪಾಲಿಗೆ ಸೀಟ್ ಹೊಂದಾಣಿಕೆ ಎಣಿಸಿದಷ್ಟು ಸುಲಭ ಇಲ್ಲ.
ಉತ್ತರ ಪ್ರದೇಶದಲ್ಲಿಯೂ ಕೂಡ ಆಟ ಎಂದಿನ ಹಾಗೆ ಇರಲಾರದು. ಕರ್ನಾಟಕದಲ್ಲಿ ಇವರೊಡನೆ ಮೈತ್ರಿ ಮಾಡ್ಕೊಂಡಿರುವಂತಹ ಕುಮಾರಸ್ವಾಮಿಯನ್ನು ಕೇಸರಿ ಶಾಲನ್ನ ಹಾಕೊಂಡು ಜೈ ಶ್ರೀರಾಮ್ ಅಂತ ಹೇಳಿರ್ಬಹುದು. ಆದ್ರೆ ಸೀಟ್ ಹಂಚಿಕೆಯ ವಿಚಾರ ಬಂದ ಕೂಡಲೇ ಅವ್ರು ಬೇರೆ ಅವತಾರವನ್ನ ತಾಳದೆ ಇರೋದಕ್ಕೆ ಸಾಧ್ಯನೇ ಇಲ್ಲ. ಅಮಿತ್ ಶಾ ದೇವೇಗೌಡರ ಕಾಲ್ಬೆರಳ ಉಗುರಿಗೂ ಸಮ ಅಲ್ಲ ಅಂತ ಹೇಳಿದ್ದು ಇದೇ ಕುಮಾರಸ್ವಾಮಿ ಅನ್ನೋದು ಬಿಜೆಪಿ ಅವರಿಗೆ ಮರ್ತು ಹೋಗಿರ್ಲಿಕ್ಕಿಲ್ಲ. ಮಹಾರಾಷ್ಟ್ರದ ವಿಚಾರವಾಗಿ ನೋಡಿದ್ರೆ ಅಲ್ಲಿ ಏಕನಾಥ್ ಶಿಂದೆ ನೇತೃತ್ವದ ಶಿವಸೇನೆ ಮತ್ತು ಅಜಿತ್ ಪವಾರ್ ನೇತೃತ್ವದ ಎನ್ ಸಿ ಪಿ ಬಿಜೆಪಿ ಹೇಳದ್ನೆಲ್ಲ ಕೇಳ್ಕೊಂಡಿರುವ ಮಟ್ಟದಲ್ಲಂತೂ ಇಲ್ಲವೇ ಇಲ್ಲ. ಬಿಹಾರದ ವಿಚಾರದಲ್ಲಿಯೂ ಇಂಥದ್ದೇ ಸವಾಲು ಎದುರಾಗಲಿದೆ. ಇದರ ಜೊತೆಗೆ ಮಿತ್ರ ಪಕ್ಷಗಳ ಓಟುಗಳು ಬಿಜೆಪಿಗೆ ಬರಲಿದೆಯಾ ಅಥವಾ ಇಲ್ವಾ ಅನ್ನೋದು ಕೂಡ ಇಲ್ಲಿ ಬಹಳ ಮುಖ್ಯ ಆಗಲಿದೆ. ಮೈತ್ರಿ ಹೆಸರಲ್ಲಿ ಬಿಜೆಪಿ ಆಟ ಇರೋದೇ ಆ ಪ್ರಾದೇಶಿಕ ಪಕ್ಷಗಳ ಓಟ್ಗಳನ್ನ ತಾನು ಪಡೆಯುವಂತಹ ಅವಕಾಶಗಳನ್ನ ಹೊಂಚೋದ್ರಲ್ಲಿ. ಆದ್ರೆ ಆ ಆಟದಲ್ಲಿ ಅಷ್ಟೊಂದು ಸುಲಭವಾಗಿ ಬಿಜೆಪಿಯ ಲೆಕ್ಕಾಚಾರಗಳು ನಡಿಬಹುದಾ? ಬಿಹಾರದಲ್ಲಿ ಬಿಜೆಪಿಯನ್ನ ನಡಗಿಸುವಂತಹ ಸವಾಲೊಂದು ಈಗ ತೇಜಸ್ವಿ ಯಾದವ್ ರೂಪದಲ್ಲಿ ಎದುರಾಗಿದೆ. ತೇಜಸ್ವಿ ರಾಜಕೀಯ ಜನಪ್ರಿಯತೆ ಅವರ ಜನವಿಶ್ವಾಸ ಮಹಾರ್ಯಾಲಿಯಲ್ಲಿ ನಿಚ್ಚಳವಾಗಿ ಗೋಚರ ಆಗಿದೆ. ಅದರ ಅಬ್ಬರಕ್ಕೆ, ಅದರ ತಾಕತ್ತಿಗೆ ಮೋದಿ ಪಡೆ ನಡುಗೋಗಿದೆ. ಇನ್ನೊಂದು ಕಡೆ ರಾಹುಲ್ ಗಾಂಧಿ ಅವರ ಭಾರತ್ ಜೋಡೋ ನ್ಯಾಯ ಯಾತ್ರೆ ಬಿಜೆಪಿಯನ್ನ ಹಿಡಿದು ಅಲ್ಲಾಡಿಸ್ತಾ ಇದೆ, ಅದರ ಸುಳ್ಳುಗಳನ್ನ ಬಯಲಿಗೆಳಿತಾ ಇದೆ. ಇನ್ನು ಉತ್ತರ ಪ್ರದೇಶದಲ್ಲಿ ಕೂಡ ಬಿಜೆಪಿಗೆ ಠಕ್ಕರ್ ಕೊಡೋದಿಕ್ಕೆ INDIA ಮೈತ್ರಿಕೂಟ ಸಜ್ಜಾಗಿದೆ. ಅರವತ್ಮೂರು ಕ್ಷೇತ್ರಗಳಲ್ಲಿ ಎಸ್ ಪಿ ಹಾಗೂ ಮೈತ್ರಿಕೂಟದ ಇತರ ಪಕ್ಷಗಳು ಬಿಜೆಪಿಗೆ ಎದುರಾಳಿಯಾಗಲಿವೆ. ಕಾಂಗ್ರೆಸ್ ಹದಿನೇಳು ಕ್ಷೇತ್ರಗಳಲ್ಲಿ ಕಣಕ್ಕಿಳಿಯಲಿದ್ದು ವಾರಣಾಸಿಯಲ್ಲಿ ಮೋದಿಗೂ ಸವಾಲೊಡ್ಡಲಿದೆ. ಮಹಾರಾಷ್ಟ್ರ, ಬಿಹಾರ, ಉತ್ತರ ಪ್ರದೇಶ ಈ ಮೂರು ರಾಜ್ಯಗಳಲ್ಲದೆ ಇನ್ನೂ ಎರಡು ರಾಜ್ಯಗಳಲ್ಲೂ ಬಿಜೆಪಿ ದೊಡ್ಡ ಸವಾಲನ್ನು ಎದುರಿಸಬೇಕಾಗಿದೆ. ಅದರಲ್ಲಿ ಒಂದು ಕಾಂಗ್ರೆಸ್ ಅಧಿಕಾರದಲ್ಲಿರುವಂತಹ ಕರ್ನಾಟಕ. ಇಪ್ಪತ್ತೆಂಟು ಲೋಕಸಭೆ ಕ್ಷೇತ್ರಗಳಿರೋದ್ರಿಂದ ಕರ್ನಾಟಕಕ್ಕೆ ಗಮನಾರ್ಹ ಮಹತ್ವ ಇದೆ. ಇನ್ನು ತೆಲಂಗಾಣದಲ್ಲಿ ಬಿಜೆಪಿ ಮತ್ತು ಬಿಆರ್ಎಸ್ ಆಟ ನಡೆಯದ ಹಾಗೆ ತಂತ್ರ ಹೂಡಿದಂತಹ ಕಾಂಗ್ರೆಸ್ ಕಳೆದ ವಿಧಾನಸಭೆ ಚುನಾವಣೆಯನ್ನ ಗೆದ್ದುಕೊಂಡಿತ್ತು. ತೆಲಂಗಾಣದಲ್ಲಿ ಈಗ ಐವತ್ತಾರು ಸಾವಿರ ಕೋಟಿ ವೆಚ್ಚದ ಯೋಜನೆಗಳಿಗೆ ಮೋದಿ ಚಾಲನೆಯನ್ನ ಕೊಟ್ಟಿದ್ದಾರೆ. ಇನ್ನು ಎಷ್ಟು ಸಾವಿರ ಕೋಟಿಗಳ ಯೋಜನೆಗಳು ಅಲ್ಲಿ ಬರಲಿವೆಯೋ ಗೊತ್ತಿಲ್ಲ. ಚುನಾವಣಾ ಆಯೋಗದ ಅಧಿಸೂಚನೆ ಬರೋವರೆಗೂ ಇಂಥ ಆಟ ಮೋದಿ ಸರ್ಕಾರದ ವತಿಯಿಂದ ನಡಿಬಹುದು. ಈ ಎಲ್ಲಾ ರಾಜ್ಯಗಳಲ್ಲೂ ಈಗ ಬಿಜೆಪಿಗೆ ಇರುವಂತಹ ಸವಾಲು ಅದು ಎಷ್ಟು ಓಟ್ಗಳನ್ನ ಪಡಿಬಹುದು ಅಂತ ಅನ್ನೋದಲ್ಲ, ಶೇಕಡಾವಾರು ಓಟ್ಗಳಲ್ಲ, ಬದಲಿಗೆ ಎಷ್ಟು ಸೀಟ್ಗಳನ್ನ ಗೆಲ್ಲಲಿದೆ ಅನ್ನೋದು. ಆದ್ರೆ ಅದು ಅಷ್ಟು ಸುಲಭವಾಗಿ ಅಂತೂ ಕಾಣಿಸ್ತಾ ಇಲ್ಲ. ಬಿಹಾರದಲ್ಲಿ ಕಳೆದ ಚುನಾವಣೆಯಲ್ಲಿ ಮತ ಹಂಚಿಕೆಯಲ್ಲಿ ದೊಡ್ಡ ಏರಿಕೆಯನ್ನೇ ಕಂಡಿತ್ತು. ಕಣಕ್ಕಿಳಿದಿದ್ದಂತಹ ಎಲ್ಲಾ ಕ್ಷೇತ್ರಗಳಲ್ಲೂ ಬಿಜೆಪಿ ಗೆದ್ದಿತ್ತು. ಆದ್ರೆ ಈ ಸಲ ಸನ್ನಿವೇಶ ಬೇರೆಯಾಗಿದೆ ಅನ್ನೋದಂತೂ ಕಾಣಿಸ್ತಾ ಇದೆ. ಪಾಸ್ವಾನ್ ಪಕ್ಷ ಕೂಡ ಕಳೆದ ಬಾರಿ ಸ್ಪರ್ಧಿಸಿದಂತಹ ಎಲ್ಲಾ ಕ್ಷೇತ್ರಗಳನ್ನ ಗೆದ್ದಿದ್ರಿಂದ ಈ ಸಲದ ಅದರ ಬೇಡಿಕೆ ಕೂಡ ಪ್ರಬಲಗೊಳ್ಳಲಿದೆ. ಇದೇ ವೇಳೆ ಇನ್ನೂ ಎರಡು ಪಕ್ಷಗಳು ಸೇರಿದ್ದು ಅವುಗಳು ಕನಿಷ್ಠ ಎರಡೆರಡು ಸೀಟ್ಗಳಿಗಾದ್ರೂ ಕೇಳಲಿವೆ. ಪ್ರಾದೇಶಿಕ ಪಕ್ಷಗಳು ತಮ್ಮ ಅಸ್ತಿತ್ವವನ್ನು ಉಳಿಸ್ಕೊಳ್ಬೇಕಿರುವಂತಹ ಎಚ್ಚರವನ್ನು ಹೊಂದಿರದೇ ಇರೋದಕ್ಕೆ ಸಾಧ್ಯನೇ ಇಲ್ಲ. ಮತ್ತು ಅಂಥ ಎಚ್ಚರದ ಕಾರಣದಿಂದಾಗಿಯೇ ಅವು ಬಿಜೆಪಿಯ ಜೊತೆಗಿದ್ರೂ ಬಿಜೆಪಿ ಹೇಳ್ದಕ್ಕೆಲ್ಲ ತಲೆ ಆಡಿಸುವಂತ ಸ್ಥಿತಿಯಲ್ಲಂತೂ ಇಲ್ಲ.
ಬಿಜೆಪಿ ಎದುರಿನ ಸವಾಲು ಹೀಗಾಗಿ ಈಗ ಇನ್ನಷ್ಟಾಗಿದೆ. ಬಿಜೆಪಿ ಟಿಕೆಟ್ ಕೊಟ್ಟರು ನಿರಾಕರಿಸಿ ಚುನಾವಣಾ ರೇಸ್ನಿಂದ ಅದರ ಅಭ್ಯರ್ಥಿಗಳು ಹಿಂದೆ ಸರಿಯೋದಕ್ಕೆ ಕಾರಣ ಆಗ್ತಾ ಇರುವಂತಹ ಸಮೀಕರಣಗಳು ಕೂಡ ಮತ್ತೊಂದ್ ಕಡೆ ಕಾಣಿಸ್ತಾ ಇವೆ. ಇದರ ನಡುವೆನೆ ಬಿಜೆಪಿಯೊಳಗೆ ಟಿಕೆಟ್ಗಾಗಿ ಪೈಪೋಟಿ, ಅಸಮಾಧಾನಗಳು ಕೂಡ ತಲೆದೂರಿವೆ. ಅವರೇ ಅವರವ್ರ ಮೇಲೆ ಅಸ್ತ್ರ ಪ್ರಯೋಗಕ್ಕೆ ಇಳಿತಾ ಇದ್ದಾರೆ ಅನ್ನೋದಕ್ಕೆ ಉದಾಹರಣೆಯಾಗಿ ಬಿಜೆಪಿ ಸಂಸದರೊಬ್ಬರ ಅಶ್ಲೀಲ ವಿಡಿಯೋ ಸುದ್ದಿಯಾಗಿದೆ. ಪ್ರಧಾನಿ ಮೋದಿ ಸಂಪುಟ ಸಭೆಯಲ್ಲಿ ಎಐ ಹಾಗೂ ಡೀಪ್ ಫೇಕ್ಗಳ ಬಗ್ಗೆ ಜಾಗರೂಕರಾಗಿರಿ ಅಂತ ಹೇಳಿದ ಬೆನ್ನಿಗೇನೆ ಬಾರಾಬಂಕಿಯ ಬಿಜೆಪಿ ಸಂಸದನ ಅಶ್ಲೀಲ ವಿಡಿಯೋ ವೈರಲ್ ಆಗಿದೆ. ಆ ಬಿಜೆಪಿ ಸಂಸದ ಇದು ಎಐ ಹಾಗೂ ಡೀಪ್ ಫೇಕ್ ಬಳಸಿ ಮಾಡಿರುವಂತಹ ತಿರುಚಿದಂತಹ ವಿಡಿಯೋ ಅಂತ ಹೇಳ್ತಾ ಇದ್ದಾರೆ. ಅವರಿಗೆ ಟಿಕೆಟ್ ಕೂಡ ಘೋಷಣೆ ಆಗಿತ್ತು. ಈಗ ಅವರು ಸ್ಪರ್ಧೆಯಿಂದ ಹಿಂದೆ ಸರಿದಿದ್ದಾರೆ. ಪಶ್ಚಿಮ ಬಂಗಾಳದ ಅಸನ್ಸೋಲ್ನಲ್ಲಿ ಬಿಜೆಪಿ ಅಭ್ಯರ್ಥಿಯಾಗಿ ಭೋಜ್ಪುರಿ ಗಾಯಕ ಪವನ್ ಸಿಂಗ್ ಅವರನ್ನ ಘೋಷಣೆ ಮಾಡಲಾಗಿತ್ತು. ಅದ್ರ ಬೆನ್ನಿಗೆ ಮಹಿಳೆಯರ ಬಗ್ಗೆ ತೀರಾ ಅವಹೇಳನಕಾರಿಯಾಗಿರುವಂತಹ ಅವರ ಹಾಡುಗಳನ್ನ ಟಿಎಂಸಿ ಟ್ವೀಟ್ ಮಾಡಿತು. ಯಾರು ನೋಡೋದಿಕ್ಕೂ ಕೇಳೋದಿಕ್ಕೂ ಆಗದಂತ ಹಾಡುಗಳವು. ಈಗ ಪವನ್ ಸಿಂಗ್ ಕೂಡ ಸ್ಪರ್ಧೆಯಿಂದ ಹಿಂದೆ ಸರಿದಿದ್ದಾರೆ. ಗುಜರಾತ್ನ ಮೆಹಸಾನಾದಿಂದ ಟಿಕೆಟ್ ಘೋಷಣೆ ಆಗಿದ್ದಂತಹ ಮಾಜಿ ಡಿಸಿಎಂ ನಿತಿನ್ ಪಟೇಲ್ ಕೂಡ ಸ್ಪರ್ಧೆ ಮಾಡೋದಿಲ್ಲ ಅಂತ ಘೋಷಣೆ ಮಾಡಿದ್ದಾರೆ. ಇದರ ನಡುವೆನೆ ಬಿಜೆಪಿ ಮತ್ತೊಂದು ತಂತ್ರದ ಮೊರೆ ಹೋದಂತಿದೆ. ಬಿಜೆಪಿಯ ಹಿರಿಯ ನಾಯಕರೆಲ್ಲ ಮೋದಿ ಕಾ ಪರಿವಾರ ಅಂತ ಸೋಷಿಯಲ್ ಮೀಡಿಯಾದಲ್ಲಿ ತಮ್ಮ ಪ್ರೊಫೈಲ್ ಅನ್ನ ತಿದ್ಕೊಳ್ತಾ ಇದ್ದಾರೆ. ಮೋದಿಗೆ ಪರಿವಾರ ಇಲ್ಲ ಅಂತ ಲಾಲು ಪ್ರಸಾದ್ ಯಾದವ್ ಟೀಕಿಸಿದಂಥ ಬೆನ್ನಲ್ಲೇ ಬಿಜೆಪಿ ಪಾಳಯದಲ್ಲಿ ಇಂಥದೊಂದು ಹೊಸ ಡ್ರಾಮಾ ಶುರುವಾಗಿದೆ. ಈಗ ಈ ದೇಶದ ಪ್ರತಿಯೊಬ್ಬರು ತನ್ನ ಪರಿವಾರ ಅಂತ ಮೋದಿ ಮತ್ತೊಂದು ಬಣ್ಣದ ಮಾತನ್ನ ಶುರು ಮಾಡ್ಕೊಂಡಿದ್ದಾರೆ. ಆದ್ರೆ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಚಾಯ್ ಪೇ ಚರ್ಚಾ, ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಚೌಕಿದಾರ್ ಹೆಸರು ಮಾಡಿದಂತಹ ಮೋದಿ ಈ ಮೋದಿ ಕಾ ಪರಿವಾರ ಮಾಡುತ್ತಾ ಅನ್ನುವಂಥ ಖಾತ್ರಿ ಇಲ್ಲ. ಮೈತ್ರಿ ಮಾಡಿಕೊಂಡ ರಾಜ್ಯಗಳಲ್ಲಿನ ಸವಾಲಿಗೆ ಇದೆಲ್ಲ ಉತ್ತರ ಆಗೋದಿಕ್ ಸಾಧ್ಯನಾ ಕಾದು ನೋಡ್ಬೇಕು. ಇದೇ ಈ ಹೊತ್ತಿನ ಸ್ಪೆಷಲ್. ನೋಡ್ತಾ ಇರಿ VarthaBharati. ನೀವಿನ್ನು VarthaBharati ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಅಲ್ಲೇ ಪಕ್ಕದಲ್ಲಿರುವ ಬೆಲ್ ಐಕಾನ್ನ ಪ್ರೆಸ್ ಮಾಡಿ.